Hello and welcome back to Chandana and Santhosh.
Yes, ನಾವಿವತ್ತು ಮನೆ ಮುಂದೆ ನಿಂತಿದ್ದೀವಿ. ಏನಕ್ಕೆ ಅಂದರೆ ನಾವು ಲಾಸ್ಟ್ ಟೈಮು ನಮ್ಮ ಫ್ರೆಂಡ್ಸ್ಗೆ ಅಂತ ಮನೆ ನೋಡೋಕೆ ಹೋಗಿದ್ದಾಗ ವೀಡಿಯೋಸ್ ಮಾಡಿದ್ವಿ, ಅದಕ್ಕೆ ಜಾಸ್ತಿ ವ್ಯೂಸ್ ಬಂತು. ಸೊ ನಾವು ಅಂದ್ಕೊಂಡ್ವಿ ಇದು ಈ ಥರ ಕಾಂಟೆಂಟ್ ಇಷ್ಟ ಆಗುತ್ತೆ ಆಡಿಯನ್ಸ್ಗೆ ಅಂತ, ನಾವು ಬೇರೆ ಜಾಸ್ತಿ ಹೋಮ್ ಟೂರ್ಸ್ ಮಾಡೋಣ ಅಂತ ಬಂದಿದ್ದೀವಿ. ಇದು ನಮ್ಮದು first home tour in this series. ಇವಾಗ ನಾವು ಈ ಮನೆ ಮುಂದೆ ನಿಂತಿದ್ದೀವಿ. ಈ ಮನೆ ಕಾಸ್ಟ್ ಹೇಳ್ಬಿಡ್ತೀನಿ ಫಸ್ಟು. ಫಸ್ಟ್ ಏನೇನೋ ಲಾಸ್ಟ್ ಏನೇನೋ?
ಈಗ ಹೇಳು.
ಈ ಮನೆ ಕಾಸ್ಟ್ ಬಂದು five sixty five thousand dollars, ಅಂದರೆ ಇಂಡಿಯನ್ ರುಪೀಸಲ್ಲಿ ಕ್ಲೋಸ್ ಟು ಫೈವ್ ಕ್ರೋರ್ಸ್, ನಾಲ್ಕು ಕೋಟಿ ಎಂಬತ್ತು ಲಕ್ಷ ಚೇಂಜ್ ಬರುತ್ತೆ.
ಚೇಂಜ್.
ಆಲ್ಮೋಸ್ಟ್ ಆಲ್ಮೋಸ್ಟ್ ಫೈವ್ ಕ್ರೋರ್ಸು. ಇವಾಗ ಒಳಗಡೆ ಹೆಂಗಿದೆ ಅಂತ ನೋಡೋಣ ಬನ್ನಿ. ಈಗ ಮನೆ ಒಂದ್ಸತಿ ಹಿಂಗೆ ತೋರಿಸ್ತಾ ಇದ್ದೀವಿ, ಈ ಥರ ಇದೆ ಹೊರಗಡೆಯಿಂದ. ಈಗ ಒಳಗಡೆ ಹೋಗೋಣ ಬನ್ನಿ. ಇಲ್ಲಿ ಎಂಟ್ರೆನ್ಸ್ ಅಲ್ಲಿ ಈ ತರ ಸ್ಪೇಸ್ ಇದೆ. ಇಲ್ಲಿ ಚೆನ್ನಾಗಿದೆ. ಈ ಕಡೆ ಈ ಕಡೆ ಎಲ್ಲ ಪಾಟ್ಸ್ ಇಟ್ಕೊಬೋದು ಆರ್ ಎನಿ ಶೋ ಪೀಸ್. ಇವಾಗ ಇದು ಮೇನ್ ಡೋರ್, ಇಲ್ಲಿಂದ ಒಳಗಡೆ ಹೋಗೋಣ ಬನ್ನಿ. ಇಲ್ಲಿ ಎಂಟರ್ ಆದ ತಕ್ಷಣ ಇಲ್ಲಿ ನಾವು ಇಂಡಿಯನ್ ಹೋಮ್ಸ್ ಅಲ್ಲಿ ವರಾಂಡ ಅಂತೀವಲ್ಲ, ಆ ಥರ ಇದೆ. ಇಲ್ಲಿ ಮೇ ಬಿ ಆಫೀಸ್ ಸ್ಪೇಸ್ ಥರ ಯೂಸ್ ಮಾಡ್ಕೊಬೋದು ಅನ್ಸುತ್ತೆ. ಅವ್ರು ಇದೇ ಲಿವಿಂಗ್ ರೂಮ್ ಇಲ್ಲ, ಹಾಂ, ಇದು ಡೈನಿಂಗ್ ಹಾಲ್.
ಇದು ಡೈನಿಂಗ್ ಹಾಲ್,
ಇದು ಅದು ವರಾಂಡ ಟೈಪ್, ಇದು ಡೈನಿಂಗ್ ಹಾಲ್. ಆಮೇಲೆ ಈ ಕಡೆ ಬಂದರೆ ಕಿಚನ್ನು. ಕಿಚನ್ ಸಿಂಪಲ್ ಆಗಿ ಸ್ಮಾಲ್ ಆಗಿದೆ. ಆದರೆ ದೊಡ್ಡ ಫ್ಯಾ ಇಬ್ಬರು ಇದ್ದರೆ ಓಕೆ, ದೊಡ್ಡ ಫ್ಯಾಮಿಲಿ ಇದ್ದರೆ I think this is too small. ಜಾಸ್ತಿ ಕ್ಯಾಬಿನೆಟ್ಸ್ ಎಲ್ಲ ಇಲ್ಲ. ಆ್ಯಂಡ್ ಇಲ್ಲಿ ಕಾಯಿಲ್ದು ಸ್ಟವ್ ಇದೆ. ಇದರಲ್ಲಿ ಮಾಡೋದು ತುಂಬ ಕಷ್ಟ, ಇದರಲ್ಲಿ ತುಂಬ ಟೈಮ್ ಟೇಕಿಂಗ್ ಇದರಲ್ಲಿ ಮಾಡೋದು. ನಾವು ಅಪ್ ನಮ್ಮ ಮನೇಲೂ ಇದೇ ಇರೋದು, ಅಪಾರ್ಟ್ಮೆಂಟಲ್ಲಿದ್ದಾಗ ಇದೇ ಇದ್ದಿದ್ದು. ಇದರಲ್ಲಿ ಚಪಾತಿ ಎಲ್ಲ ಮಾಡಬೇಕಂದ್ರೆ ಮಾಡ್ತಾನೇ ಇರಬೇಕು. ಆಮೇಲೆ ಇಲ್ಲೊಂದು ಸ್ಮಾಲ್ ಐಲ್ಯಾಂಡ್ ಇದೆ. ಇಲ್ಲಿ ಏನೋ ಅಮೆಝಾನ್ ಏನೋ ಇದೆ, ನಮ್ದಲ್ಲ. ಸೊ ಈ ಕಡೆ ಆ್ಯಂಡ್ ಆಲ್ಸೋ ಈ ಕಡೆ ತೋರಿಸು ಒಂದ್ಸತಿ. ಆ ಮೈನ್ ಡೋರಿಂದ ಎಂಟ್ರೆನ್ಸು ಮೇನ್ ಡೋರಿಂದ ಎಂಟ್ರೆನ್ಸು ಬಂದರೆ ಎಂಟರ್ ಆದರೆ ಇಲ್ಲಿ ಲಿವಿಂಗ್ ರೂಮ್ ಕನೆಕ್ಟ್ ಆಗುತ್ತೆ, ಆ ಕಡೆ ಹೋದರೆ ವರಾಂಡ ಕನೆಕ್ಟ್ ಆಗುತ್ತೆ. ಸೊ ಇದು ಲಿವಿಂಗ್ ರೂಮ್. ಇಲ್ಲಿ ಫೈರ್ ಪ್ಲೇಸ್ ಇದೆ. ಎಕ್ಸ್ಕ್ಯೂಸ್ ಮೀ, ಇಲ್ಲಿ ಜಾಸ್ತಿ ದೊಡ್ಡದಾಗಿಲ್ಲ, ಬಟ್ ಮೀಡಿಯಮ್ ಮೀಡಿಯಮ್ ಆಗಿದೆ ಸ್ಪೇಸು, ತುಂಬ ದೊಡ್ಡದಿಲ್ಲ. ಆಮೇಲೆ ಇಲ್ಲಿ ಬ್ಯಾಕ್ ಯಾರ್ಡ್ ಎಂಟ್ರೆನ್ಸು, ಇಲ್ಲೆಲ್ಲ ನೆಟ್ಟೆಡ್ ಕವರ್ ಇದೆ.
sun room.
This is sun room. ಇಲ್ಲಿ ಇಲ್ಲೆಲ್ಲ ನೆಟ್ಟೆಡ್ ಕವರ್ ಇದೆ ಇಲ್ಲೆಲ್ಲ. ಆಮೇಲೆ ಇಲ್ಲಿ ಡಾಗ್ಸ್ ಇದ್ದರೆ ಇಲ್ಲಿ ಬಿಡೋದು. ಅದು ನಾವು ಮುಂಚೆ ಬೇರೆ ಹೋಮ್ಸಲ್ಲೂ ತೋರಿಸಿದ್ವಿ. ಇಲ್ಲಿ ಡೋರ್ ಓಪನ್ ಮಾಡ್ಕೊಂಡು ಹೋದರೆ ಬ್ಯಾಕ್ ಯಾರ್ಡ್ಗೆ ಹೋಗ್ಬೋದು.
ಬ್ಯಾಕ್ ಯಾರ್ಡ್ ದೊಡ್ಡದಿದೆ. ಇಲ್ಲಿ ಏನೋ ಒಂದು ಟ್ರೀ ಇದೆ, ಚೆನ್ನಾಗಿದೆ. ಆಮೇಲೆ ಈ ಕಡೆ ಶೇರ್ಡ್ ಸ್ಪೇಸ್ ಇದೆ ಈ ಕಡೆ. ಇದು ಬ್ಯಾಕ್ ಯಾರ್ಡ್ ಚೆನ್ನಾಗಿದೆ, ಒಂಥರ ಪ್ಲೇನ್ ಸ್ಪೇಸ್ ಇದೆ. ನಾವ್ ಬೇಕಂದ್ರೆ ಯಾರು ಮಕ್ಳಿದ್ರೆ ಜೋಕಾಲಿ ಆ- ಆ ಥರದ್ದೆಲ್ಲ ಆಟ ಆಡಕ್ ಹಾಕೋಬಹುದು. ಅಲ್ಲೊಂದು ಸ್ಮಾಲ್ ಪೂಲ್ ಬರುತ್ತಲ್ಲ ಟ್ಯೂಬಲ್ಲಿ, ಅದನ್ನು ಹಾಕ್ಬೋದು. ಈಗ
ಇಲ್ಲಿ ಮಂದಿ ಟ್ರ್ಯಾಂಪೋಲಿನ್ ಅದನ್ನು ಹಾಕ್ತಾರೆ.
ಹ್ಮ್ ಯಾ
ಸೊ ಈಗ ನಾ ಟೇಕ್ ಓವರ್ ಮಾಡ್ತೀನಿ.
ಕ್ಲೋಸ್ ಮಾಡೋಣ. ಹ್ಮ್
ಸೊ ಈಗ ನಾವು ಹೊರಗೆ ನೋಡ್ಕೊಂಡ್ ಬಂದ್ವಿ. ಆ, ಇಲ್ಲಿ ಭಾಳ ಬಿಸಿಲೈತಿ. ಯಾವಾಗ ಒಳಗೆ ಬಂದ್ವಿ ಅನ್ಸತ್ತೈತಿ. ಒಳಗೆ ಈಗ ಹಾಲ್ದಿಂದ ಹಿಂಗೆ ಮ್ಯಾಲ ಹೋಗಾಕೈತಿ. ಮ್ಯಾಲ ಹೋಗಿ ನೋಡೋಣ ಬರ್ರಿ ಏನೇನೈತಿ ಅಂತ. ಅದಕ್ಕಿಂತ ಮೊದಲ ಇಲ್ಲಿ ಬಾಜು ಏನೋ ಡೋರ್ ಐತಿ, ಏನಂತ ನೋಡೋಣ. ಇದ ಕಾರ್ ಗರಾಜ್ ಐತಿ ಮತ್ತು ಟ್ರ್ಯಾಶ್ ಅದು ಇಡೋ ಜಾಗ. ಆ ಕಡೆ ಹೊರಗೆ ಇಲ್ಲಿಂದನೂ ಒಂದು ಎಕ್ಸಿಟ್ ಐತಿ ಬ್ಯಾಕ್ ಯಾರ್ಡಿಗೆ. ಮತ್ತು ಅಷ್ಟ, ಬೇರೆ ಏನಿಲ್ಲ. ಹಂಗೆ ಮ್ಯಾಲೆ ಹೋಗಿ ನೋಡೋಣ ಎಷ್ಟು ಬೆಡ್ರೂಮ್ ಅದಾವಂತ. ನಿಮ್ಗೆ ಎಷ್ಟು ಅನ್ನಿಸ್ತೈತಿ ಗೆಸ್ ಮಾಡಿ ಬರ್ರಿ. ಸೊ ಮ್ಯಾಲೆ ಬಂದ ಕೂಡಲೇ ನಮ್ಗೆ ಏನು ಕಾಣಿಸ್ತೈತೆ ಅಂದ್ರೆ ವಾಷರ್ ಡ್ರೈಯರ್ ಐತಿ. ಸೊ ಇದು ಲಾಂಡ್ರಿ ರೂಮ. ಇಲ್ಲಿ ವಾಷರ್ ಡ್ರೈಯರ್ ಇಡ್ಬೋದು. ಮತ್ತು ಅದು ಸ್ವಲ್ಪ ಸಣ್ಣದೈತೆ ಅಂತ ಅನ್ಸತ್ತೈತಿ ಈಗ ನೋಡಿದ್ರೆ. ಈ ಕಡೆ ಬಂದ್ರೆ ಇಲ್ಲೊಂದು ಬೆಡ್ರೂಮ್ ಐತಿ. ಬೆಡ್ರೂಮ್ ಪ್ಲಸ್ ಕ್ಲಾಸೆಟ್ ಮತ್ತು ಹೊರಗೆ ಆ್ಯಂಟಿನ ಐತಿ. ಬೆಡ್ರೂಮು ಓಕೆ, ಕ್ಲಾಸೆಟ್ ಸ್ವಲ್ಪ ಸಣ್ಣದೈತಿ. ಬರ್ರಿ, ನೆಕ್ಸ್ಟ್ ಈ ಕಡೆ ಹೋಗೋಣ. ಈ ಕಡೆ ಇನ್ನೊಂದು ಬೆಡ್ರೂಮ್ ಐತಿ. ಇಲ್ಲಿ ಕ್ಲಾಸೆಟಿಗೆ ಡೋರ್ ಇಲ್ಲ. ಓನರ್ ಏನ್ರ ಇದನ್ನ ನೋಡತ್ತಿದ್ರೆ ಡೋರ್ ಹಾಕಸ್ರಿ, ಇಲ್ಲ ಅಂದ್ರೆ ಬಂದು ಹೆಂಗೆ ತಗೋತಾರ? ಐದು ಕೋಟಿ ಕೊಡತ್ತಾರಂದ್ರೆ ಡೋರ್ ಇರಬೇಕಲ್ಲ ಅವ್ರಿಗೆ. ಹಂಗ ಬರ್ರಿ, ಇಲ್ಲಿ ಇನ್ನೊಂದು ಬಾತ್ರೂಮ್ ಐತಿ. ಹಳಿ ಸ್ಟೈಲ್ದು ಐತಿ ಸ್ವಲ್ಪ. ಇದು ಮನಿ ಮೋಸ್ಟ್ಲಿ ನನ್ಗನ್ಸೋ ಮಟ್ಟಿಗೆ ಒಂದು at least eight to ten years old ಇರ್ಬೋದು. ನಿಮ್ಗೇನು ಅನಿಸ್ತೈತಿ?
ಹ್ಮ್ ಯಾ
ಇಲ್ಲಿ ಇನ್ನೊಂದು ಬೆಡ್ರೂಮ್ ಐತಿ, ಪ್ಲಸ್ ವಾಕಿಂಗ್ ಕ್ಲಾಸೆಟ್ ಐತಿ. ಅದು ಓಕೆ. ವಾಕಿಂಗ್ ಅಂದ್ರೆ ಒಂದು ಎರಡು ಸ್ಟೆಪ್ ಬಿಡ್ಬೋದು ಆ ಕಡೆ. ಹಂಗ ಮುಂದೆ ಹೋಗುಂ ಬರ್ರಿ.
ಸೊ ಇಲ್ಲಿ ಸಾಮಾನು ಇಡೋ ಜಾಗ ಐತಿ, ಬಾತ್ರೂಮ್ ಟವಲ್ ಅದು ಇದು ಅಂತ.
ಹ್ಮ್
ಮತ್ತು ಇದು ಮೋಸ್ಟ್ಲಿ ಸೊ ಇದು ಮಾಸ್ಟರ್ ಬೆಡ್ರೂಮ್ ಐತಿ. ಈ ಕಡೆ ಸೈಡ್ ವಾಕಿಂಗ್ ಕ್ಲಾಸೆಟ್ ಐತಿ, ವಾಕಿಂಗ್ ಕ್ಲಾಸೆಟ್.
ವಾಕ್ ಇನ್ ಮಾಡು ಮತ್ತೆ.
ಹಾಂ, ವಾಕಿಂಗ್ ಮಾಡೋಣ ಬರ್ರಿ. ಆಮೇಲೆ ಕೂಡಲೇ
ಬೇಡ ಬೇಡ.
ಮತ್ತು ಈ ಕಡೆ ಬರ್ರಿ, ಮಾಸ್ಟರ್ ಬಾತ್ರೂಮ್ ಐತಿ. ಇಲ್ಲಿ ಬಾತ್ ಟಬ್ ಐತಿ. ಇಲ್ಲಿ ಕೂತ್ ಬಾಜು ಮನೆಯವ್ರು ಏನು ಉಸಾಬರಿ ಮಾಡತ್ತಾರ ಅಂತ ನೋಡ್ಬೋದು. ಆಮೇಲೆ ಇಲ್ಲಿ ಶವರ್ ಐತಿ. ಇದೇನಂತ ನಿಮ್ಗೆ ಗೊತ್ತೈತಿ. ಆಮೇಲೆ ಇಲ್ಲಿ ಬ್ಯಾಕ್ ಬಾತ್ರೂಮ್ದಾಗಿಂದ ಹಿಂದೆ ಇದ್ರ ವ್ಯೂನು ಐತಿ, Back yard view.
Back yard view.
ಅದು ಸ್ವಲ್ಪ ಚಲೋ ಐತಿ. ಬಟ್ ಇದೆಷ್ಟು three bedroom three bath, three bedroom two bath ಮನಿ ಐದು ಕೋಟಿಗೆ. ಇದು ಸಣ್ಣ ಮನೆ ಇದ್ರು ಇಷ್ಟಾಕೆ ಎಕ್ಸ್ಪೆನ್ಸಿವ್ ಐತಂದ್ರೆ ಇದು ಭಾಳ ಪ್ರೈಮ್ ಏರಿಯಾದಾಗ ಐತಿ. ಇಲ್ಲಿಂದ ಎಲ್ಲ ಇಂಡಿಯನ್ ಸ್ಟೋರ್ಸ, ಇಂಡಿಯನ್ ಗ್ರೋಸರೀಸ, ಎಡಿ ಹೋಗಿದ್ರೆ ಚಾಟ್ಸ್ ಅಂಗಡಿ, ಹಾಗೆಲ್ಲ ಇರೋ ಕಾರಣದಿಂದ ಇದು ಸ್ವಲ್ಪ ಎಕ್ಸ್ಪೆನ್ಸಿವ್ ಐತಿ. ಇಷ್ಟೇ ರೊಕ್ಕದಾಗ ಬೇರೆ ಕಡೆ ಬೇರೆ ಸ್ಟೇಟ್ಸ್ದಾಗ ದೊಡ್ಡ ದೊಡ್ಡ ಬಂಗ್ಲೋನು ಸಿಗ್ತಾವ. ಖರೆ ಇದು ಪ್ರೈಮ್ ಏರಿಯಾ. ಸೊ ಇದ್ರ ಇದ್ರಾಗ ನಾವು ಹ್ಯಾಪಿ ಇರ್ಬೇಕು ಇಲ್ಲೇ ಬರ್ರಿ. So overall three bedroom two bath money, ಮಾರಿಸ್ವೆಲ್ carry ಅಲ್ಲ, ಕ್ಯಾರಿನ ಮಾರಿಸ್ವೆಲ್ ಅಲ್ಲ, ಹ್ಞೂ ಕ್ಯಾರಿ ನಾರ್ತ್ ಕ್ಯಾರೋಲಿನಾದಾಗ.
ಕ್ಯಾರಿ. ಹ್ಮ್ ಹ್ಮ್
ಯಾರಿಗಾರ ತೊಗೊಳೋದಿದ್ರೆ ತಗೋರಿ, ಮತ್ತೆ ರೊಕ್ಕ ಇದ್ರೆ ತಗೋರಿ, ನಾ ಯಾಕೆ ಬೇಡ. ನಾ ಹೇಳೋದು ಮರ್ತಿದ್ದೆ friends, two and half bath ಇಲ್ಲೊಂದು ಐತಿ.
ಯಾ, ಇದನ್ನು ತೋರಿಸೇ ಇಲ್ಲ ನಾವು. ಇದು ಇಲ್ಲಿ ಎಂಟರ್ ಆದ ತಕ್ಷಣ
ಫಸ್ಟ್ ಹೇತ ಒಳಗೆ ಹೋಗೋದು.
ಯಾ
ಹ್ಞೂ ಸೊ
so yeah go ahead.
So
ಹೇಳು.
ಸೊ ಇದು ನಮ್ದು ಹೋಮ್ ಟೂರ್ ಇತ್ತ. ಅಂದ್ರೆ ನಮ್ಮ ಹೋಮ್ದಲ್ಲ, ಬೇರೆದವ್ರದ್ದು ಹೋಮ್ದ ನಮ್ಮ ಟೂರ್ ಇತ್ತ.
ಹ್ಮ್ ಯಾ, ಅಂದ್ರೆ ಯು ಎಸ್ ಅಲ್ಲಿ ಹೆಂಗಿರುತ್ತೆ ಹೋಮ್ಸ್, ಎಷ್ಟು ಕಾಸ್ಟ್ ಇರುತ್ತೆ ಅಂತ ಒಂದು ಐಡಿಯಾ ಬರಲಿ ಅಂತ ಒಂದು ಐಡಿಯಾ ಬರುತ್ತೆ.
ವಾವ್.
ಆಮೇಲೆ ಅಂದ್ರೆ ಇಲ್ಲಿ ಇಲ್ಲದೆ ಇರೋರ್ಗೆ
ಸೊ ನಾವೀಗ ಹ್ಞೂ ಸೊ ನಾವು ನೆಕ್ಸ್ಟ್ ಎಲ್ಲರೂ ಬೇರೆ ಕಡೆ ಟ್ರಾವೆಲ್ ಮಾಡತ್ತಿದ್ರು ಇಂಥವೇನ್ರೆ ಫಾರ್ ಸೇಲ್ ಮನಿಗಳು ಕಾಣಿಸಿದ್ರೆ ಎಕ್ಸ್ಪ್ಲೋರ್ ಮಾಡ್ತೀವಿ ನಿಮಗೆ.
ಹಾ, ಅದೇ ಮಾಡ್ಬೇಕಾ ಬೇಡವಾ ಅಂತ ಹೇಳಿ.
ಹ್ಞೂ
ನಾವು ಬೇಸ್ಡ್ ಆನ್ ವ್ಯೂಸ್ ನಾವು ಅನ್ಕೊಂಡ್ವಿ ಇಷ್ಟ ಆಗುತ್ತೆ ಅಂತ. ಇಷ್ಟ ಆಗಿಲ್ಲ ಅಂತಂದ್ರೇನು ಹೇಳಿ ಕಾಮೆಂಟ್ಸ್ ಅಲ್ಲಿ. ಇಷ್ಟ ಆದ್ರೆ ಹೆಂಗಿತ್ತು, ಏನ್ ಇಷ್ಟ ಆಯ್ತು ಅಂತ ಹೇಳಿ, ಅಂಡ್ ಯಾವ ತರ ಮನೆಗಳು ಫುಲ್ ಕಾಸ್ಟ್ಲಿ ಇದಾ ಇಲ್ಲ ಚೀಪೆಸ್ಟ್ ತೋರಿಸ್ಬೇಕಾ ಅದೆಲ್ಲ ಹೇಳಿ, ನಾವು ಅದೇ ತರ ವಿಡಿಯೋಸ್ ಮಾಡ್ತೀವಿ. ಇವಾಗ this was our this was the home tour. ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ.
ಎಸ್, ನಂಗೆ ಹಸಿವಾಗತ್ತೈತೆ.
ಎಲ್ಲ ಹೋದ.
ನನ್ನ ಆಮೇಲೆ ಆಫ್ ವಿಡಿಯೋ ಡಿಸ್ಕಸ್ ಮಾಡೋಣ. ಪಾಪ ನಮ್ಮ ಹುಡ್ಗಂಗೆ ಹಶ್ವಾಗ್ತಾ ಇದೆ, ಇವಾಗ ತಿನ್ನಕ್ಕೆ ಹೋಗ್ತಿದ್ದೀವಿ.
ಈಗ
See you in the
ಮತ್ತು like, share, subscribe ಮಾಡಿರಿ. ಮುಂದಿನ ವಿಡಿಯೋ ನೋಡ್ರಿ, ಅದ್ರ ಮುಂದಿನ ವಿಡಿಯೋ ನೋಡ್ರಿ, ಯಾಕಂದ್ರೆ ನಾವು ಅವ್ರಿಗೆ ನಿಂದ್ರಸಂಗಿಲ್ಲ.
hmm
ಸೊ ಆಟ, good night.
bye, good night, good morning, good afternoon ಎಲ್ಲ. ಬಾಯ್.